ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಒಂದು ಕಾಲದಲ್ಲಿ ಪಡ್ಡೆ ಹುಡುಗರ ಹೃದಯಕ್ಕೆ ಕಿಚ್ಚು ಹಚ್ಚಿಸಿದವರು ನಟಿ damini. ಉಪೇಂದ್ರ ಸಿನಿಮಾದ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಟ್ಟ ಸುರ ಸುಂದರಿ ಇವರು. ಉಪೇಂದ್ರ ಸಿನಿಮಾ ಬಳಿಕ ಶಿವಣ್ಣನ ಜೊತೆ ಅಸುರ ಸಿನಿಮಾದಲ್ಲೂ ಮೋಡಿ ಮಾಡಿದ್ರು. ಆಗಿನ ಸಮಯದಲ್ಲಿ ನಟಿ ಧಾಮಿನಿಗೆ ಸಿಕ್ಕಾಪಟ್ಟೆ ಬೇಡಿಕೆ ಶುರುವಾಗಿತ್ತು. ಧಾರವಾಡದ ಈ ಸುಂದರಿಗೆ ಕನ್ನಡಿಗರು ಫಿದಾಗ್ ಹೋಗಿದ್ರು. ಅದರಲ್ಲೂ ಪಡ್ಡೆ ಹುಡುಗರಿಗಂಪಟ್ಟೆ ಹಾಟ್ ಫೇವರೆಟ್ ಆಗಿದ್ರು. ಆದ್ರೆ ಕೇವಲ ಒಂದೇ ಒಂದು ವಿವಾದದಿಂದ ನಟಿ damini ಸಿನಿಮಾ ರಂಗದಿಂದಲೇ ನಾಪತ್ತೆಯಾಗಿ ಹೋದ್ರು. ಅಷ್ಟೇ ಆಗಿದ್ರೆ ಪರವಾಗಿಲ್ಲ, ಕನ್ನಡ ಸಿನಿಮಾ ರಂಗದಲ್ಲಿ ಸ್ಟಾರ್ ನಟಿಯಾಗಿದ್ದವರು ಕೊನೆಗೆ ಬಿ ಗ್ರೇಡ್ ಸಿನಿಮಾದಲ್ಲೂ ಕೂಡ ನಟನೆ ಮಾಡ್ತಾರೆ. ಧಾಮಿನಿಯವರ ಸಿನಿಮಾ ರಂಗದ ದುರಂತ ಕಥೆ ಕೇಳಿದ್ರೆ ನಿಜಕ್ಕೂ ಬೇಸರ ಆಗುತ್ತೆ. ಅದೃಷ್ಟದ ಬಾಗಿಲು ತೆರೆದಿತ್ತು, ಸಾಲು ಸಾಲು ಸಿನಿಮಾಗಳ ಅವಕಾಶ ಹುಡ್ಕೊಂಡ್ ಬರ್ತಾ ಇದ್ವು, ನೋಡೋದಕ್ಕೆ ಗೊಂಬೆಯಂತಿದ್ರು. ಆದ್ರೂ ಕೂಡ ಅದೊಂದು ತಪ್ಪು ಹೆಜ್ಜೆ ಇಟ್ಟಿದ್ಯಾಕೆ ಅನ್ನೋದಕ್ಕೆ ಇಂದಿಗೂ ಉತ್ತರ ಸಿಕ್ಕಿಲ್ಲ. ಧಾಮಿನಿಯ ಬದುಕಿನ ಕಥೆಯನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ damini ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಉಪೇಂದ್ರ ಸಿನಿಮಾದ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡ್ತಾರೆ. ಈ ಸಿನಿಮಾದ ಹೀರೋ ಕಮ್ ನಿರ್ದೇಶಕರಾಗಿದ್ದ ಉಪೇಂದ್ರ ತಮ್ಮ ಉಪೇಂದ್ರ ಸಿನಿಮಾಗಾಗಿ ಅದಾಗಲೇ ಪ್ರೇಮ ಹಾಗೂ ಬಾಲಿವುಡ್ ನಟಿ ರೀನಾ ಟಂಡನ್ರನ್ನ ಆಯ್ಕೆ ಮಾಡಾಗಿತ್ತು. ಆದ್ರೆ ಮೂರನೇ ನಾಯಕಿಗೆ ಹುಡುಕಾಟ ನಡೆಸ್ತಾ ಇದ್ರು. ಮೂರನೇ ನಟಿಯ ಸ್ಥಾನಕ್ಕೆ ಹೊಸಬ್ರನ್ನ ತರಬೇಕು, ಅದು ಫ್ರೆಶ್ ಫೇಸ್ ಆಗಿರಬೇಕು ಅನ್ನೋದು ಉಪೇಂದ್ರ ಕನಸಾಗಿತ್ತು. ಹೀಗಾಗಿ ಹೀರೋಯಿನ್ ಹುಡುಕಾಟ ನಡೆಸ್ತಾ ಇದ್ದಾಗ ಉಪೇಂದ್ರ ಅವರ ಕಣ್ಣಿಗೆ ಬಿದ್ದವರೇ ನಟಿ damini. ನಟಿ ಧಾಮಿನಿಗೆ ಇದೊಂದು ಅದೃಷ್ಟ ದೇವತೆಯೇ ಹುಡ್ಕೊಂಡು ಬಂದಾಗಿತ್ತು. ಯಾಕಂದ್ರೆ ದಿಗ್ಗಜ ನಾಯಕರಿಗೆ ಸಿಗದಂತ ಸಕ್ಸಸ್ ನಟಿ ಧಾಮಿನಿಗೆ ಮೊದಲ ಸಿನಿಮಾದಲ್ಲೇ ಸಿಕ್ಕಿತ್ತು. ಈ ಸಿನಿಮಾದ ಬಳಿಕ damini ಅವರಿಗೆ ಸಾಕಷ್ಟು ಅವಕಾಶ ಬರೋದಕ್ಕೆ ಶುರುವಾಯಿತು. ಉಪೇಂದ್ರ ಸಿನಿಮಾ ಬಳಿಕ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ವಂದೇ ಮಾತರಂ, ಚಿಟ್ಟೆ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಬಣ್ಣ ಹಚ್ಚುತ್ತಾರೆ. ಆದ್ರೆ ಶಿವರಾಜ್ ಕುಮಾರ್ ಅಭಿನಯದ ಅಸುರ ಸಿನಿಮಾದಲ್ಲಿ ನಟಿ ಧಾಮಿನಿಗೆ ಮತ್ತೊಂದು ಬಿಗ್ ಹಿಟ್ ಸಿಗುತ್ತೆ. ನಟಿ damini ಮತ್ತಷ್ಟು ಎತ್ತರಕ್ಕೆ ಬೆಳೀತಾರೆ. ಕನ್ನಡ ಸಿನಿಮಾ ರಂಗದ ಬಹುಬೇಡಿಕೆಯ ನಟಿ ಆಗ್ತಾರೆ ಅಂತೆಲ್ಲ ಜನ ಊಹಿಸಿದ್ರು. ಆದ್ರೆ ಅಲ್ಲಾಗಿದ್ದೇ ಬೇರೆ. ಆತ್ಮೀಯರೇ, ಅಸುರ ಸಿನಿಮಾವೇ ಕೊನೆ. ಸಿನಿಮಾ ಬಿಗ್ ಹಿಟ್ ಆದ್ರೂ ನಟಿ ಧಾಮಿನಿಗೆ ಅವಕಾಶ ಸಿಗ್ಲಿಲ್ಲ. ಅದೃಷ್ಟ ಅನ್ನೋದು ಕೈಕೊಟ್ಟಿತ್ತು. ಹೀಗಾಗಿ ಸಿಕ್ಕ ಸಿಕ್ಕ ಸಿನಿಮಾಗಳಲ್ಲಿ ನಟಿಸೋದಕ್ಕೆ ಶುರು ಮಾಡ್ತಾರೆ. ಇದರಿಂದಾಗಿ ನಟಿ ಧಾಮಿನಿಗೆ ಇದ್ದ ಸ್ಟಾರ್ ಇಮೇಜ್ ಕಡಿಮೆಯಾಗೋದಕ್ಕೆ ಶುರುವಾಯಿತು. ಉಪೇಂದ್ರ ಹಾಗೂ ಅಸುರ ಸಿನಿಮಾವನ್ನ ಬಿಟ್ರೆ ಬೇರ್ಯಾವ ಸಿನಿಮಾವೂ ಯಶಸ್ಸು ತಂದ್ಕೊಡೋದಿಲ್ಲ. ಅಂತಿಮವಾಗಿ ಸಿಕ್ಕ ಸಿಕ್ಕ ಪಾತ್ರಗಳಲ್ಲಿ ಹೊಸ ನಾಯಕರ ಜೊತೆ ಅಭಿನಯಿಸಿ ಅವಕಾಶಗಳೇ ಇಲ್ಲದಂತೆ ಮಾಡ್ಕೊಳ್ತಾರೆ. ಆತ್ಮೀಯರೇ, ಬಣ್ಣದ ಲೋಕ ಮಾಯಾ ಕನ್ನಡಿ ಇದ್ದಂತೆ ಅಂತಾರಲ್ಲ, ಇದು ನಟಿ damini ಜೀವನದಲ್ಲಿ ನಿಜವಾಗಿ ಹೋಯ್ತು. ಕೆಲವರಿಗೆ ಕೈ ಹಿಡಿದು ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋದ್ರೆ, ಇನ್ನು ಕೆಲವರಿಗೆ ಪ್ರಾರಂಭದಲ್ಲೇ ಕೈ ಹಿಡಿದು ಎತ್ತರಕ್ಕೆ ಕರ್ಕೊಂಡು ಹೋಗಿ ಬಳಿಕ ಪಾತಾಳಕ್ಕೆ ತಳ್ಳಿಬಿಡುತ್ತೆ. ಇದೇ ಪರಿಸ್ಥಿತಿ damini ಬದುಕಲ್ಲಿ ಆಯಿತು. ಕೊನೆ ಕೊನೆಗೆ ಯಾವ ಹಂತಕ್ಕೆ ಬಂದ್ರು ಅಂದ್ರೆ, ಹುಚ್ಚ ವೆಂಕಟ ನಿರ್ದೇಶನದ ಸ್ವಾತಂತ್ರ್ಯ ಪಾಳ್ಯ ಅನ್ನೋ ಚಿತ್ರದಲ್ಲಿ ನಟಿ damini ಅಭಿನಯಿಸ್ತಾರೆ. ಆದರೆ ಈ ಚಿತ್ರದ ಶೂಟಿಂಗ್ ಸಮಯದಲ್ಲಿ ಎಂಬತ್ತು ಸಾವಿರ ಹಣದ ವಿಚಾರವಾಗಿ ನಿರ್ಮಾಪಕರ ಜೊತೆ ದೊಡ್ಡ ಜಗಳ ಮಾಡ್ಕೊಳ್ತಾರೆ. ಆಮೇಲೆ ನಟಿ damini ನಟಿಸಿದ ಯಾವ ಚಿತ್ರಗಳು ಯಶಸ್ಸು ಕಾಣ್ತಾ ಇರಲಿಲ್ಲ. ಇದರ ಜೊತೆ ನಿರ್ಮಾಪಕರ ಜೊತೆ ಜಗಳ ಬೇರೆ. ಇವೆಲ್ಲ ಕಾರಣದಿಂದ ಸಿನಿಮಾ ರಂಗದಿಂದ ದೂರ ಉಳಿಯೋದೇ ಲೇಸು ಅಂತ ಸಿನಿಮಾ ರಂಗವನ್ನೇ ತೊರೆದು ಬಿಡ್ತಾರೆ. ಯಾವಾಗ ಸಿನಿಮಾ ಲೋಕವೇ ಬೇಡ ಅನ್ನೋ ನಿರ್ಧಾರಕ್ಕೆ ಬರ್ತಾರೋ ತಕ್ಷಣವೇ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಈಗ ತಮ್ಮ ಪತಿ ಜೊತೆ ಸುಖ ಸಂಸಾರ ನಡೆಸ್ತಿದ್ದು, ಈ ದಂಪತಿಗಳಿಗೆ ಎರಡು ಮುದ್ದಾದ ಮಕ್ಕಳಿದೆ. ಏನೇ ಆಗ್ಲಿ, ಚಿತ್ರರಂಗ ಕೆಲವರಿಗೆ ಸಾಯೋ ತನಕ ಊಟ ಹಾಕಿದ್ರೆ ಇನ್ನು ಕೆಲವರಿಗೆ ಅರ್ಧದಲ್ಲೇ ಕೈ ಕೊಡುತ್ತೆ ಅನ್ನೋದು ಮಾತ್ರ ನಿಜ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.